ಗಣಪತಿ ಹಬ್ಬದಲ್ಲಿ ಪ್ರಸಾದ ಕೊಡಬೇಕಾದ್ರೆ ಇವ್ರು ಯಾವುದೋ ಒಂದು ಸಂಸ್ಥೆಗಳು ನೋಡಿಕೊಂಡು ಆ ಫುಡ್ ಡಿಪಾರ್ಟ್ಮೆಂಟ್ನವ್ರು ಚೆಕ್ ಮಾಡಿದ್ದು ಪ್ರಸಾದ ಕೊಡಬೇಕಂತೆ. ಹೋಗ್ಬಾರಪ್ಪ, ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಗಣಪತಿಗಳು ಇಡ್ತಿದ್ದಾರೆ, ಎಲ್ಲ ಕಡೆ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ. ಇವ್ರಿಗೆ ಕಾಮನ್ ಸೆನ್ಸ್ ಇದೇನ್ರಿ? ಈ ಸರ್ಕಾರ ಜ್ಞಾನವೇ ಇಲ್ಲ. ನಮ್ಮ ಜನ ಪ್ರಸಾದನ ತಗೊಳ್ಳೋಂಥ ಸಂದರ್ಭದಲ್ಲಿ ಅದರಲ್ಲಿ ಏನಿದೆ ನೋಡಲ್ಲ, ಪ್ರಸಾದ ಅಂತ ತಿಂತಾರೆ. ಆ ಪ್ರಸಾದವೇ ಅವ್ರು ರಕ್ಷಣೆ ಮಾಡುತ್ತೆ ನಂಬಿಕೆ. ಮುಸಲ್ಮಾನರ ಹಬ್ಬದಲ್ಲಿ ರಂಜಾನಲ್ಲಿ ಬೇರೆ ಬೇರೆದಲ್ಲಿ ಬಿರಿಯಾನಿ ತಿಂತಿರ್ತಾರಲ್ಲ, ಅಡ್ಡ ಹೋಗ್ತೀರಾ ನೀವು? ನಿಮ್ಗೆ ಆದೇಶ ಹಾಕಂತ ಧೈರ್ಯ ಇದೆಯಾ? ನೀವು ಹಿಂದೂಗಳು ಅನ್ನೋದು ನೆನ್ಪಿಟ್ಕೊಂಡು ಆದೇಶ ಮಾಡಿದ್ರೆ ನಿಮ್ಮ ನಿಜಕ್ಕೂ ಕೂಡ ಇಂಥ ಕಷ್ಟದಲ್ಲೂ ಕೂಡ ಭಗವಂತ ನಿಮ್ಮನ್ನು ಕಾಪಾಡ್ತಾನೆ. ನಮ್ಮ ಮುಸಲ್ಮಾನರ ಪರ ಓಟಿಗೆ ಅದನ್ನು ಹೇಳ್ಕೊಳ್ಳಿ, ಬೇಡ ಅನ್ನಲ್ಲ ನಾನು. ಅವ್ರು ಓಟ್ ತೊಗೊಳ್ಳಿ, ನೀವು ಭಾಳ ವರ್ಷ ಇನ್ನೂ ಕೊಡ್ತಾರೆ ನಿಮಗೆ ಅವರು. ನೀವು ಎಷ್ಟೇ ಮುಸಲ್ಮಾನರು ಓಟ್ ತೊಗೊಂಡ್ರು ಕೂಡ ದೇಶ ನಮ್ಮ ಕೈಯಲ್ಲೇ ಇರೋದು. ಅನೇಕ ಹೆಚ್ಚಿನ ರಾಜ್ಯಗಳು ನಮ್ಮ ಕೈಯಲ್ಲಿದೆ. ಅತಿ ಹೆಚ್ಚು MPಗಳು, MLAಗಳು BJPಯಲ್ಲೇ ಇದ್ದಾರೆ. ನಿಮ್ಮ ಹತ್ರ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ Hinduthva ವನ್ನು ರಾಜಕಾರಣಕ್ಕೆ ಬಳಸೋದು, ಮುಸಲ್ಮಾನರು ಸಂತೃಪ್ತಿ ಪಡಿಸೋದು ರಾಜಕಾರಣಕ್ಕೆ ಮಾಡ್ತಾ ವ್ಯವಸ್ಥೆ ಇದೆಯಲ್ಲ, ಇದನ್ನು ಬಿಡಿ. ನೇರವಾಗಿ ಹೇಳಿ, Hinduthva ದ ಬಗ್ಗೆ ನಾವಿದ್ದೇವೆ, Hinduthva ಕ್ಕೆ ಅವಮಾನ ಮಾಡಲ್ಲ, ಅನ್ಯಾಯ ಮಾಡಲ್ಲ. ಮುಸಲ್ಮಾನರಿಗೆ ಏನು ಬೇಕೋ ಕೊಡಿ, ನಾನು ಬೇಡ ಅನ್ನಲ್ಲ. ಪಾಪ ರಾಧಾಕೃಷ್ಣ ಪ್ರಶಸ್ತಿನ ನೀವು ತಡೆ ಹಿಡಿತೀರಿ ಅಂತಂದರೆ ಯಾವ ನ್ಯಾಯ ಇದು? ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರ ಮುಸಲ್ಮಾನರ ಪರ ಸರ್ಕಾರ ಅಲ್ಲ. ನೀವು ಕೇವಲ ಹಿಂದೂಗಳ ಪರವಾಗಿರ್ರಿ ಅಂತ ಹೇಳಲ್ಲ, ನ್ಯಾಯಬದ್ಧವಾಗಿರ್ರಿ. ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ ಮುಂಚೆಯಿಂದನೂ ಹೋಗಿದ್ದು ತುಂಬ ಸಂತೋಷ ಆಯಿತು. ನನಗೆ ತುಂಬ ಭಯ ಈಗಲೂ ಆಗುತ್ತೆ, ನಾನು ಮುಂಚೆಯಿಂದ ಹೇಳ್ಕೊತ ಬಂದಿದ್ದೀನಿ. ಶ್ರೀಮತಿ ಸಿದ್ದರಾಮಯ್ಯನವರು, ಪಾರ್ವತಮ್ಮನವರು, ಅವ್ರ ಮನೆ ಪಕ್ಕನೇ ನನ್ನ ಮನೆ ಇತ್ತು, ಪಕ್ಕದಲ್ಲೇ. ಒಮ್ಮೆನೂ ಅವ್ರ ಮುಖ ನಾನು ನೋಡಲಿಲ್ಲ. ನಾನು ಸಿದ್ದರಾಮಯ್ಯನವ್ರು ಒಂದ್ಸರಿ ಹೇಳಿದೆ, ಅಣ್ಣ ನಮ್ಮ ಮನೆಯವರು ನಿಮ್ಮ ಮನೆಯವ್ರನ್ನ ಕುಂಕುಮ ಕರಿಬೇಕು ಅಂತ ಇದ್ದಾರೆ, ಕಳಿಸ್ಲಾ ಅಂದೆ. ಇವರೆಲ್ಲ ಇಲ್ಲಪ್ಪ ಅಂದರು. ಇಲ್ಲ ಅಂದರೆ ಆಯಮ್ಮ ಮನೆ ಬಿಟ್ಟು ಹೊರಗಡೆ ಬರೋದೇ ಕಮ್ಮಿ ಅಂತ ತಾಯಿಗೆ ಇವ್ರು ಮಾಡಿದಂಥ ಭ್ರಷ್ಟಾಚಾರದಿಂದ ತೊಂದರೆ ಆಗತ್ತಾ ಅಂತ ಒಂದು ನನಗೊಂದು ಭಯ. ನಾವೆಲ್ಲರೂ ವ್ಯವಹಾರಗಳು ಮಾಡ್ತೀವಿ, ಪಾರ್ಟ್ನರ್ಶಿಪ್ಪಲ್ಲಿ ಇನ್ಕಮ್ ಟ್ಯಾಕ್ಸ್ಗೆ ಬೇರೆ ಬೇರೆದಕ್ಕೆ ಹೆಣ್ಮಕ್ಳು ಸೇರಿಸ್ಕೋತೀವಿ, ಇಲ್ಲಿ ಸೈನ್ ಮಾಡೋದು ಮಾಡೋಗ್ತಾರೆ ಅಷ್ಟೇ ಅವರು, ಯಾವ್ದಕ್ಕೆ ಅಂತಲೂ ಕೇಳಲ್ಲ. ಹಾಗೆ ಆ MUDA ವಿಚಾರದಲ್ಲಿ ಇಲ್ಲಿ ಸಿಗ್ನೇಚರ್ ಮಾಡಿಕೊಡು, ಇಲ್ಲಿ ಲೆಟ್ರ್ ಕೊಡು ಅನ್ನೋದನ್ನು ಆ ಪಾರ್ವತಮ್ಮನವ್ರದ್ದು ಸಹಿ ತೊಗೊಂಡಿರ್ಬೋದು. ಯಾಕೆ ಅನ್ನೋದು ಆ ಅಮ್ಮನಿಗೆ ಗೊತ್ತಿರಲಿಕ್ಕಿಲ್ಲ. ಅನ್ಯಾಯವಾಗಿ ಆ ಅಮ್ಮನ ತೊಂದರೆ ಆಗುತ್ತಲ್ಲ ಅಂತ ನಿಜಕ್ಕೂ ನಂಗೆ ತುಂಬ ಸಂಕಟ ಆಗ್ತಾಯಿದೆ. ತೊಂದರೆ ಆಗಬಾರ್ದು ಅಂತ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೀನಿ.